ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕಡಬ ಪರಿಸರದಲ್ಲಿ ಕೃತಕ ನೆರೆ ನೀರು ಸೃಷ್ಟಿಯಾಗಿದೆ. ರಸ್ತೆಗೆ ಬಂದ ನದಿ ನೀರಿನಿಂದಾಗಿ ರಸ್ತೆ ಸಂಪರ್ಕ ಕಡಿತವಾಗಿದೆ. ಗುಂಡ್ಯಾ ಹೊಳೆಯ ನೀರು ರಸ್ತೆಗೆ ಹರಿದ ಕಾರಣ ಮಡಿಪು ಬರೆಮೇಲು ರಸ್ತೆ ಸಂಪರ್ಕ ಕಡಿತವಾಗಿದೆ. ಇನ್ನು ಉಳ್ಳಾಕ್ಲು ದೇವಸ್ಥಾನ ನದಿ ಬದಿಯ ಕೃಷಿ ತೋಟಗಳು ಜಲಾವೃತಗೊಂಡಿವೆ. ಕಡಬದ ಇಂಚ್ಲಪಾಡಿಯಲ್ಲಿ ಘಟನೆ ನಡೆದಿದ್ದು ಪರಿಸರದ ಜನ ಆತಂಕಗೊಂಡಿದ್ದಾರೆ. ಶಿರಾಡಿಘಾಟ್ ಪ್ರದೇಶದಲ್ಲಿ ಭಾರೀ ಮಳೆ ಸುರಿಯುತ್ತಿದೆ. ಕಡಬದ ಮಡಿಪು ಬರಮೇಲು ಸಂಪರ್ಕ ರಸ್ತೆಯಲ್ಲಿ ಸುಮಾರು 2 ಅಡಿಗಳಷ್ಟು ನೀರು ತುಂಬಿಕೊಂಡಿದ್ದು ರಸ್ತೆ ಸಂಪರ್ಕ ಕಡಿತಗೊಂಡು ಜನ ಪರದಾಡುವಂತಾಗಿದೆ. ಇಂಚ್ಲಪಾಡಿ ಉಳ್ಳಾಕ್ಲು ದೇವಸ್ಥಾನ ಹೊಸಮನೆ ಮೋನಪ್ಪ ಶೆಟ್ಟಿ ಮಾನಡ್ಕ ಸಂತೋಷ್ ಪಿಳ್ಳೆಯವರ ತೋಟ ಜಲಾವೃತವಾಗಿದೆ. ಬಹುತೇಕ ಮನೆಗಳಿಗೆ ರಸ್ತೆ ಸಂಪರ್ಕ ಕಡಿತವಾಗಿದೆ. ಅಪಾಯಕಾರಿ ಮಟ್ಟದಲ್ಲಿ ಗುಂಡ್ಯಾ ಹೊಳೆ ಹರಿಯುತ್ತಿದೆ. ಕೊಂಬಾರು ಸಿರಿಬಾಗಿಲು ಪ್ರದೇಶದಲ್ಲೂ ನೆರೆ ಸೃಷ್ಟಿಯಾಗಿದೆ. ತೆರೆಬೀದಿ ಅಂಚೂರ್ ನಿವಾಸಿಗಳು ಸಂಕಷ್ಟದಲ್ಲಿದ್ದಾರೆ. ಶಾಶ್ವತ ಪರಿಹಾರ ಕಂಡುಕೊಳ್ಳದ ಸರ್ಕಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಜಿಲ್ಲಾಡಳಿತ ಸರ್ಕಾರದಿಂದ ಅಪಾಯದ ಸೂಚನಾ ಫಲಕ ಹಾಕಿರೋದು ಮಾತ್ರ. ಅಪಾಯ ಮತ್ತು ಅನಾಹುತ ಸಂಭವಿಸಿದಲ್ಲಿ ಹೊಣೆಗಾರರು ಯಾರು ಎಂದು ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ.